Hi hello friends, ಈ ದಿನ ವಿಷಯ ಏನೆಂದರೆ ಶ್ರೀ ಮಲ್ಲಮ್ಮ ದೇವಿ ಹಾಗೂ ಶ್ರೀ ಮಾರಮ್ಮ ದೇವಿ ನಮ್ಮೂರ ಪಕ್ಕದಲ್ಲಿರುವಂತಹ ಬೆಟ್ಟದ ಮೇಲೆ ಗಂಗೆ ಪೂಜೆ ಮಾಡೋದಕ್ಕಾಗಿ ಹೋಗ್ತಾ ಇದ್ದೀವಿ. ಈ ವಿಡಿಯೋ ಪೂರ್ತಿಯಾಗಿ ನೋಡಿ, ಹಾಗೆ ಒಂದು ಲೈಕ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ.
ಚೆಲ್ಲಿದರು ಮಲ್ಲಿಗೆಯ ಬಾಣಾಸುರೇರಿ ಮೇಲೆ, ಚೆಲ್ಲಿದರು ಮಲ್ಲಿಗೆಯ
ಈಗ ತಾನೇ ಈ ವಿಡಿಯೋ ಫಸ್ಟ್ ವಾಯ್ಸ್ ಕೊಡ್ತಾ ಇದ್ದೀನಿ, ಹೇಗಿದೆ ಅಂತ ಕಮೆಂಟ್ ಮಾಡಿ.
ಬಾಣಾಸುರೇರಿ ಮೇಲೆ, ಅಂದಾದ ಚಂದಾದ ಮಾಯ್ಕಾರ ಮಾದೇವ್ಗೆ ಚೆಲ್ಲಿದರು ಮಲ್ಲಿಗೆಯ, ಅಂದಾದ ಚಂದಾದ ಮಾಯ್ಕಾರ ಮಾದೇವ್ಗೆ ಚೆಲ್ಲಿದರು ಮಲ್ಲಿಗೆಯ.
ಪೂಜೆ ಮಾಡ್ತಾ ಇದ್ದಾರೆ. ಅಲ್ಲಿ ನೋಡು ಸುತ್ತ ಜನ ನೋಡು, ಕೆಳಗಿಂದ ಮ್ಯಾಲೆ ಬರಬೇಕು. ಅಲ್ಲಿ ಕಾಣಿಸ್ತಲ್ಲ ಅದೇ ನಮ್ಮೂರು. ನೋಡು ನಮ್ಮ ಹುಡುಗರು ಹೆಂಗೆ ರೆಡಿಯಾಗಿ ಬಂದಾರ. ಇಲ್ಲಿ ಪೂಜೆ ಮಾಡಿ ಗಂಗೆಗೆ ಪೂಜೆ ಮಾಡ್ತಾ ಇದ್ದಾರೆ, ಮಾಡಲಿ. ಅದಕ್ಕೆ ನಾನು ನೋಡ್ಕೊಂತ ಇದ್ದೀವಿ. ನೋಡು ನಮ್ಮ ಹುಡುಗ ಕೈ ಅಂತಿದ್ದಾನೆ. ನೋಡು ಮ್ಯಾಲೆಲ್ಲ ಏರಿದ್ದಾರೆ.
ಮಾದಪ್ಪ ಬರುವಾಗ
ಈ ವರ್ಷ ಇನ್ನು ಕಮ್ಮಿ ಮಳೆ ಬರ್ತಾ ಇತ್ತು, ಅದಕ್ಕೆ ಇನ್ನು ಯಾರು ಮೇಲೆ ಏರಿಲ್ಲ.
ಮಾಳಲ್ಲ ಗಮ್ಮೆಂದೀತೋ, ಮಾದಪ್ಪ ಬರುವಾಗ
ಇನ್ನು ಮ್ಯಾಲೆ ಏರ್ತಿದ್ರು.
ಮಾಳಲ್ಲ ಗಮ್ಮೆಂದೀತೋ, ಮಾಳದಲ್ಲಿ ಗರುಕೆ ಚಿಗುರಾವೋ ಮಾದಪ್ಪ ಚೆಲ್ಲಿದರು ಮಲ್ಲಿಗೆಯ,
ಅದೇ ನೋಡು ಕ್ಯಾಮ್ರಾ ಅಂದ್ರೆ ಸಾಕು, ನಮ್ಮ ಹುಡುಗರು ಹಂಗೆ ಪೋಸ್ ಕೊಡ್ತಾ ಇರ್ತಾರೆ.
ಮಾಳದಲ್ಲಿ ಗರುಕೆ ಚಿಗುರಾವು ಮಾದಪ್ಪ ಚೆಲ್ಲಿದರು ಮಲ್ಲಿಗೆಯ.
ಹೌದಾ ಅಲ್ವಾ? ಪೂಜೆ ಮಾಡ್ತಾ ಇದ್ದಾರೆ, ಅದಕ್ಕೆ ನಾನು ವೀಡಿಯೋ ಮಾಡ್ಕೊತ ಇದ್ದೀನಿ. ನೋಡು ಹೂವಿನ ಕಡ್ಡಿ ಹಚ್ಚಿದ್ರು. ಹೆಂಗೆ ಕುಂತ ನಮ್ಮ ಗಳು. ಯಾರು ಬೈಕೊಳ್ಳೋಕೆ ಹೋಗಬೇಡಿ, ಇದೇ ಫಸ್ಟ್ ವಿಡಿಯೋ ನಂದು. ನೋಡು ಕುಂಟ್ ಕೆಳಗೆಲ್ಲ ಕುಂತಿದ್ದಾರೆ, ಮಳೆ ಬರ್ತಾ ಇತ್ತು ಜಿನಿ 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 ಅಂತ. ನೋಡು ಫೋಟೋ ತೆಗೆಯೋ ತೆಗೆಯೋಕೆ ಮೇಲೆ ಹೋಗಿದ್ದಾರೆ.
ಕುಳ್ಳಿರಿಸಿ ಗಂಡುಲಿಯ ಕುಳ್ಳಿರಿಸಿ ಮಾಯ್ಕಾರ ಮಾದೇವ್ಗೆ ಚೆಲ್ಲಿದರು ಮಲ್ಲಿಗೆಯ. ಗಂಡುಲಿಯ ಕುಳ್ಳಿರಿಸಿ ಮಾಯ್ಕಾರ ಮಾದೇವ್ಗೆ ಚೆಲ್ಲಿದರು ಮಲ್ಲಿಗೆಯ.
ನೋಡಿ ಎಷ್ಟು ಚಂದ ಅಲ್ವಾ? ಈಗಿನ ಕಾಲದಲ್ಲೂ ನಮ್ಮ ಹಳೆ ಕಾಲದ ಸಂಪ್ರದಾಯ ಯಾವತ್ತಿಗೂ ಮರಿಬಾರ್ದು, ಅದು ಮಾಡ್ಕೊಂತಲೇ ಇರಬೇಕು. ಆವಾಗಲಿಂದ ಈ ಸಂಪ್ರದಾಯ ನಡೆದಿದೆ. ಅದಕ್ಕೆ ಇವಾಗಲೂ ನಾವು ಇದನ್ನು ಉಳಿಸ್ಕೊಳ್ಳಬೇಕು. ಅದಕ್ಕೆ ವರ್ಷ ವರ್ಷವೂ ಶ್ರಾವಣ ಮಾಸದಾಗ ಗಂಗೆ ಪೂಜೆ ಅಂತ ಹೇಳಿ ಹೋಗ್ತಾ ಇರ್ತೀವಿ ಬೆಟ್ಟದ ಮ್ಯಾಗ. ಯಾಕೆ ಹೋಗ್ತೀವಿ ಅಂದರೆ ಈ ವರ್ಷ ಮಳೆ ಬೆಳೆ ಎಲ್ಲ ಚೆನ್ನಾಗಿರಲಿ ಅಂತ.
ಸಂಪಿಗೆ ಹೂನಂಗೆ ಗುಂಪಾದೋ ನಿನ್ನ ಪರುಸೆ, ಸಂಪಿಗೆ ಹೂನಂಗೆ
ಪೂಜೆ ಆಯಿತು ಅನಿಸುತ್ತೆ, ಅದಕ್ಕೆ ಎಲ್ಲ ತೆಂಗಿನಕಾಯಿ ಹೊಡಿತಾ ಇದ್ದಾರೆ
ಗುಂಪಾದೋ ನಿನ್ನ ಪರುಸೆ, ಗುಂಪಾದೋ ಕೌದಳ್ಳಿ ಬಯಲಲ್ಲಿ ಮಾದಪ್ಪ ಚೆಲ್ಲಿದರು ಮಲ್ಲಿಗೆಯ.
ನೋಡು. ಗಂಗೆ ತುಂಬ್ಕೊಂಡೋಗಿ ಮನೆ ಒಳಗೆ ಎಲ್ಲ ಚೆಲ್ಲಿದರೆ ಒಳ್ಳೆಯದು ಅಂತ.
ಗುಂಪಾದೋ ಕೌದಳ್ಳಿ ಬಯಲಲ್ಲಿ ಮಾದಪ್ಪ ಚೆಲ್ಲಿದರು ಮಲ್ಲಿಗೆಯ.
ಇನ್ನೇನೆಲ್ಲ ಪೂಜೆ ಆಯಿತು, ಇನ್ನೇನು ಹೊರಡ್ಬೇಕು ನಾವು. ಅವರೇ ನಮ್ಮ ಪೂಜಾರಿ, ದುರ್ಗಮ್ಮ ಪೂಜಾರಿ. ಯಾಕೆ ಟೋಲ್ ಕಟ್ತಾ ಇದ್ದಾರಂತ ನಿಮಗೆ ಅನಿಸಿರ್ಬೋದು, ಆದರೆ ನಮ್ಮೂರು ಮಾರಮ್ಮಗೆ ಮಾತಿಲ್ಲ, ಅದಕ್ಕೆ ಬಾಯಂಗೆ ಕಟ್ತಾ ಇರ್ತಾರೆ.
ಮಲ್ಲಿಗೂವಿನ ಮಂಚ ಮರುಗಾದ ಮೇಲ್ವದುಪು, ಮಲ್ಲಿಗೂವಿನ ಮಂಚ
ನಮಗಂತೂ ಈಗೂ ಗೊತ್ತಿಲ್ಲ, ಅವಾಗೆಲ್ಲ ಮಾತಿದ್ವು ಅಂತ ಹೇಳ್ತಾ ಇದ್ದರು, ನಾವು ಕೇಳಿರೋದೆ.
ಮರುಗಾದ ಮೇಲ್ವದುಪು, ತಾವಾರೆ ಹೂವಿನ ತಲೆದಿಂಬು ಮಾದೇವ್ಗೆ ಚೆಲ್ಲಿದರು ಮಲ್ಲಿಗೆಯ.
ಹೀಗೆ ನಡು ಮಧ್ಯದಲ್ಲಿ ಮಾತು ಹೋಗಿದ್ದಾವೆ ಅಂತ ಹೇಳ್ತಿದ್ರು.
ತಾವಾರೆ ಹೂವಿನ ತಲೆದಿಂಬು ಮಾದೇವ್ಗೆ ಚೆಲ್ಲಿದರು ಮಲ್ಲಿಗೆಯ.
ನೋಡು, ಆ ಗುಂಡು ಎಷ್ಟಿದೆ ಹೇಳಿ, ಆದ್ರೂ ಯಾರು ಏನೂ ಆಗಲ್ಲ, ಹಂಗೆ ನೋಡ್ಕೊಂಡು ಬರ್ತಿದ್ದಾಳೆ ನಮ್ಮ ಅವ್ವ ಮಾರಮ್ಮ ದೇವಿ. ಇಷ್ಟು ವರ್ಷ ಆದ್ರೂ ಆ ಬೆಟ್ಟದ ಮೇಲೆ ಎಷ್ಟು ಜನ ಹುಡುಗರು ಹೋದ್ರೂ ಯಾರಿಗೆ ಏನು ತೊಂದರೆ ಆಗದಿದ್ದಂಗೆ ನೋಡ್ಕೊಂಡು ಬರ್ತಾಳೆ. ಇನ್ನೇನು ಹೊರಡ್ದ್ವಿ, ಬಂತು ಮಲ್ಲಮ್ಮ. ಅದೇ ನಮ್ಮ ಹುಡುಗರು ಒಬ್ಬೊಬ್ಬರು ಒಬ್ಬೊಬ್ಬರು ಹೋಗಿ ಕೈ ಮುಗ್ತಾ ಇದ್ದಾರೆ.
ಹೊತ್ತು ಮುಳುಗಿದರೇನು ಕತ್ತಲಾದರೇನು, ಹೊತ್ತು ಮುಳುಗಿದರೇನು ಕತ್ತಲಾದರೇನು, ಅಪ್ಪ ನಿನ್ನ ಬಳಿಗೆ ಬರುವೆವು ನಾವು ಚೆಲ್ಲಿದರು ಮಲ್ಲಿಗೆಯ.
ಮುಗಿಲು ಮುಗಿಲಿ, ಎಲ್ಲ ಒಳ್ಳೆಯದಾಗಲಿ ಅಂತ.
ಅಪ್ಪ ನಿನ್ನ ಬಳಿಗೆ ಬರುವೆವು ನಾವು ಚೆಲ್ಲಿದರು ಮಲ್ಲಿಗೆಯ.
ನೋಡು, ಅಲ್ಲಿ ಇಳಿಯೋ ಗುಣ ಇಲ್ಲ, ಆದರೂ ಅಲ್ಲಿ ಇಳಿಯೋ ಗುಣ ಇಲ್ಲ, ಆದ್ರೂ ಹಂಗೆ ನಿಧಾನಕ್ಕೆ ಇಳಿತಾರೆ, ಇಳಿಸ್ಕೊಂಡು ಬರ್ತಾರೆ. ಇನ್ನೇನು ಕೆಳಗೆ ಹೋಗ್ಬೇಕಿನ್ನ. ತಪ್ಪಲಿ ಬರ್ತಾ ಇದ್ದಾರೆ. ದಾರಿ ಇಲ್ದಿದ್ರೂ ದಾರಿ ಮಾಡ್ಕೊಂಡು ಹೋಗ್ಬೇಕು. ಸಾಲಾಗಿ ಹೋಗ್ತಾ ಇದ್ದಾರೆ ಹೊಲದಲ್ಲಿ. ನೋಡಿ ನೋಡಿ ಹೆಂಗೆ ಕೈ ಅಂತಿದ್ದಾರೆ. ಕ್ಯಾಮ್ರಾ ಕಾಣ್ರೆ ಸಾಕು ಹುಡುಗರಿಗೆ. ಇನ್ನೇನು ಊರಾಗ ಬಂದ್ವಿ. ಮತ್ತು ಅಲ್ಲಿ ಮ್ಯಾಕೆ ಯಾರು ಹೆಣ್ಮಕ್ಳು ಬರಲ್ಲ, ಕೆಳಗೆ ಇರಬೇಕು ಹೆಣ್ಮಕ್ಳು. ನೋಡು, ಊರಾಗ ಬಂದರೆ ತುಂಬಿದ ಕೊಡ ಸಾಲಾಗಿ ಒಯ್ಬೇಕು.
ಗುಡಿ ಹತ್ರ ಇನ್ನೇನು ಬಂದರು. ಯಾಕೆ ನೀರು ಹಾಕಂತ ಅಂತ ಅಂದ್ಕೊಂಡಿದ್ದೀರಾ? ನೀವೇನನ್ನ ಮನಸ್ಸಿನಾಗ ಅಂದುಕೊಂಡು ಹಂಗೆ ಅಡ್ಡ ಮಕ್ಕಂಡ್ರೆ ಆ ದುರ್ಗಮ್ಮ ದೇವಿ ಏನನ್ನ ನಿಮ್ಮನ್ನು ತುಳಿದರೆ ಅದು ನೀವು ಅನ್ಕೊಂಡಿದ್ದಂಗೆ ಆಗುತ್ತೆ ಅಂತ. ಅದಕ್ಕೆ ಆಗಿನ ಕಾಲದಲ್ಲೂ ಇವಾಗಿನವರೆಗೂ ಅದು ಹಂಗೆ ನಡೀತಾ ಇದೆ. ನೋಡಿ, ಎಲ್ಲ ಬಗ್ಗಿ ಬಗ್ಗಿ ನೋಡ್ತಾ ಇದ್ದಾರೆ. ಫುಲ್ಲು ಜನ ಸೇರ್ತಾ ಇರ್ತಾರೆ. ಯಾರು ಅಡ್ಡ ನಿಂತ್ಕೋಬಾರ್ದು ಅಂತ ನಾನು ಸೈಡ್ ನಿಂತ್ಕೊಂಡೆ ವಿಡಿಯೋ ತೆಗಿತಾ ಇದ್ದೀನಿ. ಇನ್ನೇನು ಗುಡಿ ಒಳಕ್ಕೆ ಹೋಗ್ತಾರೆ. ಯಾರೇ ಆಗಲಿ ತಣ್ಣೀರು ಸ್ನಾನ ಮಾಡ್ಕೊಂಡು ಅಡ್ಡ ಮಕ್ಕಂಡ್ರೆ ನಾವು ಅಂದ್ಕೊಂಡಿದ್ದೆಲ್ಲ ಆಗುತ್ತೆ ಅಂತ. ಪಾದಕಟ್ಟೆ ಸುತ್ತೂರು ತಿರುಗ್ತಾ ಇದೆ. ತಂದಿರೋ ಗಂಗೆನ ಮೇಲೆ ತಗೊಂಡು ಹೋಗ್ತಾ ಇದ್ದಾರೆ. ಅದು ಬೆಳಗ್ಗೆ ಎಲ್ಲ ಅಭಿಷೇಕ ಮಾಡ್ತಾರೆ, ನೀರಿನ ಅಭಿಷೇಕ.
ಇನ್ನೇನು ಎಲ್ಲ ಮುಗೀತು, ಅದಕ್ಕೆ ಮನೆ ಕಡೆ ಹೋಗ್ತಾ ಇದ್ದಾರೆ. ಅವಾಗೆ ಹಿಂದಿನ ವಿಡಿಯೋದ ವಿಡಿಯೋ ಹಾಕಿದ್ದೆ, ಗುಡಿ ಗೋಪುರದ ಕಳಶ ಪ್ರತಿಷ್ಠಾಪನಾ ಅಂತ ಹೇಳಿ ಶ್ರೀ ಮಾರಮ್ಮ ದೇವಿ ಗುಡಿ. ನೋಡಿ ಎಷ್ಟು ಚೆನ್ನಾಗಿದೆ ಗುಡಿ.